ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇಲ್ಲಿರುವಂಥ ಈ ಮೊಬೈಲ್ದಲ್ಲಿ ಟೈಪಿಂಗ್ ಪ್ರಾಕ್ಟೀಸ್ ಮಾಡಲಿಕ್ಕೆ ನಾನು ಈ ಕೀಬೋರ್ಡು ಮತ್ತು ಮೌಸನ್ನು ಕನೆಕ್ಟ್ ಮಾಡ್ಬೇಕಂತ ಮಾಡಿದ್ದೀನಿ. ನನ್ನಲ್ಲಿರುವಂಥ ಈ USB ಹಬ್ಬನ್ನು ಬಳಸ್ತಾ ಇದ್ದೀನಿ. ಅದರ ಜೊತೆಗೆ ಇಲ್ಲೊಂದು ಅಡಾಪ್ಟರ್ ಇದೆ ನೋಡ್ರಿ. ಯಾವುದು ಅಂತಂದರೆ USB female to micro USB ಇದೆ. ಯಾಕಂತಂದರೆ ಇಲ್ಲಿ ನಾನು ಬಳಸ್ತಾ ಇರುವಂಥ ಈ ಮೊಬೈಲ್ದಲ್ಲಿ ಪೋರ್ಟ್ ಯಾವುದಿದೆ ಅಂದರೆ ಮೈಕ್ರೋ USB ಇದೆ. ಆ ಕಾರಣಕ್ಕಾಗಿ ಈ ಮೈಕ್ರೋ USB ಅಡಾಪ್ಟರನ್ನು ಬಳಸ್ಕೊಂಡು ಈ USB ಹಬ್ಬಿಗೆ ಕೀಬೋರ್ಡು ಮತ್ತು ಮೌಸನ್ನು ಕನೆಕ್ಟ್ ಮಾಡಿ ನಾನು ಈ ಮೊಬೈಲ್ದಲ್ಲಿ ಕನೆಕ್ಟ್ ಮಾಡಿ ಟೈಪಿಂಗ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಳಸ್ಬೇಕಂತ ಮಾಡಿದ್ದೀನಿ. ಆ ಕಾರಣಕ್ಕಾಗಿ ಇಲ್ಲಿ ನೋಡ್ರಿ, ಈ USB ಹಬ್ಬನ್ನು ಈ ಮೈಕ್ರೋ USB adapter ಸಹಾಯದಿಂದ ಮೊಬೈಲಿಗೆ ಕನೆಕ್ಟ್ ಮಾಡ್ತೀನಿ. ಮಾಡಿದೆ. ಹಾಗೆ ಈಗ ಲೈಟ್ ಆನ್ ಆಯಿತು. ಇಲ್ಲಿ ಬ್ಲೂ ಲೈಟ್ ಕಾಣಿಸ್ತಾ ಇದೆ ನೋಡ್ರಿ. ಈ ಹಬ್ಬಿಗೆ ನಾನೇನು ಮಾಡ್ತೀನಿ, ಮೌಸನ್ನು ಕನೆಕ್ಟ್ ಮಾಡ್ತೀನಿ. ಕನೆಕ್ಟ್ ಮಾಡಿದಾಗ ಇಲ್ಲಿ ರೆಡ್ ಲೈಟ್ ಆನ್ ಆಯ್ತು ನೋಡ್ರಿ. ಇನ್ನು ಕೀಬೋರ್ಡನ್ನು ಕನೆಕ್ಟ್ ಮಾಡ್ತೀನಿ. ಇನ್ನೊಂದು USB port ಇದೆ ಅಲ್ಲ, ಅಲ್ಲಿ ಕೀಬೋರ್ಡ್ ಕನೆಕ್ಟ್ ಮಾಡಿದೆ. ಮಾಡಿ ಇಲ್ಲಿ WPS ಆಫೀಸನ್ನು ಓಪನ್ ಮಾಡ್ಕೋತೀನಿ ನೋಡಿ. ಓಪನ್ ಮಾಡಿಕೊಂಡು ಕ್ರಿಯೇಟ್ ಅಂತಿದೆ ನೋಡ್ರಿ. ಮಾಡಿ ಡಾಕ್ಯುಮೆಂಟ್, ಬ್ಲ್ಯಾಂಕ್ ಡಾಕ್ಯುಮೆಂಟನ್ನು ತೊಗೊತೀನಿ. ಈಗ ಟೈಪ್ ಮಾಡ್ಬೋದು. ಆಮೇಲೆ ಕರ್ಸರ್ನು ಬಳಸ್ಕೋಬೋದು. ಮೌಸ್ ಕರ್ಸರ್ ಕಾಣಿಸ್ತಾ ಇದೆ ನೋಡ್ರಿ. ಸಂಪೂರ್ಣವಾಗಿ ಕೀಬೋರ್ಡನ್ನು ಇಲ್ಲಿ ಮೊಬೈಲ್ದಲ್ಲಿ ನಾವು ಬಳಸ್ಕೋಬಹುದು. ಈ ಬ್ಯಾಕ್ ಸ್ಪೇಸ್ದಿಂದ ಡಿಲೀಟ್ ಮಾಡ್ಕೋಬಹುದು. ಆಮೇಲೆ ಮೌಸ್ದಿಂದ ಈ ವರ್ಡನ್ನು ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಬಟನ್ ಪ್ರೆಸ್ ಮಾಡಿ ಡಿಲೀಟ್ ಮಾಡ್ಕೋಬಹುದು. ಈ ರೀತಿಯಾಗಿ ಮೊಬೈಲ್ಗೆ ನಾವು ಎಕ್ಸ್ಟರ್ನಲ್ ಆಗಿ ಕೀಬೋರ್ಡು ಮತ್ತು ಮೌಸನ್ನು ಕನೆಕ್ಟ್ ಮಾಡಿ ಮೊಬೈಲ್ದಲ್ಲಿ ಟೈಪಿಂಗ್ ಪ್ರಾಕ್ಟೀಸ್ ಮಾಡ್ಕೋಬಹುದು, MS ವರ್ಡನ್ನು ಯೂಸ್ ಮಾಡ್ಕೋಬಹುದು, ಸ್ಪ್ರೆಡ್ ಶೀಟು ಮತ್ತು PPTಯನ್ನು ತಯಾರು ಮಾಡ್ಕೋಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.